ಬೋರಕ್ಕ ಹೊರಗಡೆನೆ ಕುಕ್ಕೊಂಡ್ಬಿಟ್ಟವಳೆ, ಹೆಂಗೋ ತೋರ್ಸಕ್ಕೂ ನಂಗೆ ಈಸಿ ಆಯಿತು. ಹ್ಞೂ, ಹೋಗಿ ತೋರ್ಸೋಣ ಮೊದಲು. ಬೋರಕ್ಕ, ಆಯ್ತಾ ಊಟ? ಈಕೆ ಒಬ್ಳು ನಿನ್ನೆ ಕೊಟ್ಟಾರೇನೋ ಬಂದು ಬಾಗಣನ, ಅಲ್ಲೇ ತೋರ್ಸಕ್ ಬಂದವಳು ಇಲ್ಲಿ. ಹಾಂ, ಮಳ್ಮಳ್ ಮಾಡ್ಕೊಂಡು. ಹಾಂ ಉಂಕಣ ಲಕ್ಷ್ಮಿ, ಆಯ್ತು. ಏನದು ಕೈನಾಗೆ? ಅದು ನಮ್ಮ ಮನೆಯಲ್ಲಿ ನಿನ್ನೆ ಬಾಗಣ ತಂದು ಕೊಟ್ಟೋದ್ರು, ಅದಕ್ಕೆ ತಗೊಂಬಂದು ನಿನಗೆ ತೋರ್ಸೋಣ ಅಂತ ತಗೊಂಬಂದೆ. ಚೆನ್ನಾಗೈತಾ ನೋಡು. ಹ್ಞೂ ಕಣೆ, ಚೆನ್ನಾಗೈತೆ. ಹಾಂ, ಪರವಾಗಿಲ್ಲ. ನಿಮ್ಮ ಮನೆಯಲ್ಲಿ ವರ್ಷ ವರ್ಷ ಚೆನ್ನಾಗಿರೋ ಸೀರೆನೇ ಕೊಡ್ತಾರೆ ಅಲ್ಲ? ಹ್ಞೂ ಕಣಕ್ಕ, ಅಯ್ಯೋ ನಾನು ಬೇಡ ಬೇಡ ಅಂತೀನಿ, ಆದರೂ ಇರಲಿ ತಗೋ ಅಂತ ಹೇಳಿ ಚೆನ್ನಾಗಿ ರೇಟ್ ಇರೋ ಸೀರೆನೇ ತಂದು ಕೊಡ್ತಾರೆ. ಇದು ಇದಕ್ಕೇ ಐದು ಸಾವಿರದ ಐನೂರು ಅಂತ ಪ್ರಾವು. ನಾನು ಬೈದೆ, ಯಾಕಷ್ಟು ರೇಟಿನ ತರ್ತೀರಾ ಅಂತ. ಅಯ್ಯೋ ನಮ್ಮ ಅಣ್ಣ ಇದಾರಲ್ಲ, ಇರೋವಳೊಬ್ಳು ತಂಗಿ ತಗೋ ಇರಲಿ ಅಂತ ಹೇಳಿ ತಂದು ಕೊಟ್ಟಿದ್ದಾರೆ ನೋಡು. ಚೆನ್ನಾಗೈತಲ್ಲ ಅಕ್ಕ, ಕಲ್ಲರು ಕೂಡ ಚೆನ್ನಾಗೈತೆ. ಹ್ಞೂ ಚೆನ್ನಾಗಿದೆ ಕಣೆ, ಬಿಡು ಹೋಗ್ಲಿ. ಒಬ್ಳೆ ತಂಗಿ ಇದೆಯಾ? ವರ್ಷಕ್ಕೊಂದ್ಸಲಿ ತಂದು ಕೊಡೋದು. ತಂದು ಕೊಟ್ರೆ ಏನಾಯಿತು, ತಂದು ಕೊಡ್ಲಿ ಬಿಡು, ಚೆನ್ನಾಗೈತೆ. ಹ್ಞೂ, ಮತ್ತೆ ನಿನ್ನೆ ಕೊಟ್ಟಿಲ್ವಾ ತಂದು? ಅಯ್ಯೋ ಪ್ರತಿ ವರ್ಷನೂ ಲೇಟಾಗೆ ಕೊಡೋದು ತಗೋ ನನಗೆ. ಹಾಂ, ಬರ್ತಾರೆ ಹಬ್ಬ ಇನ್ನೊಂದೆರಡು ದಿನ ಐತೇನೋ, ಆಗ ಬರ್ತಾರೆ ತಂದು ಕೊಡ್ತಾರೆ. ಅದು ಸೀರೆ ಏನು ಕೊಡಲ್ಲ ಕಣೆ, ಒಂದು ಐನೂರು ರೂಪಾಯಿ ಕೊಡ್ತಾರೆ ಅಷ್ಟೇ. ಹೌದಾ? ನನಗಂತೂ ಪ್ರತಿ ವರ್ಷನೂ ಸೀರೆನೇ ತಂದು ಕೊಡೋದು ನೋಡು. ಹ್ಞೂ, ಮತ್ತೆ ಪೂಜೆ ಮಾಡಬೇಕು ಕಣಕ್ಕ. ಆಮೇಲೆ ಗಂಗಮ್ಮನ ಹತ್ರ ಪೂಜೆ ಮಾಡಾಗ ಕರಿತೀನಿ ಮತ್ತೆ ಬಾ. ಉಂಕಂಡು ತಗೊಳ್ಳೆ, ಬರ್ತೀನಿ ಕರಿ. ಸ್ವಲ್ಪ ಕೆಲಸ ಇದೆ, ಅದನ್ನ ಮಾಡಿ ನಾನು ಬರ್ತೀನಿ. ಕರಿ. ಪೂಜೆ ಇವಾಗ ಮಾಡ್ತೀಯೋ ಸಂಜೆ ಮಾಡ್ತೀಯೋ? ಸಂಜೆ ಮಾಡ್ತೀನಿ ಕಣಕ್ಕ, ಈಗ ಮಧ್ಯಾಹ್ನ ಆಗಕ್ಕೆ ಬಂತು, ಈಗ ಎಲ್ಲರೂ ಕೆಲ್ಸಕ್ಕೆ ಹೋಗಿರ್ತಾರೆ, ಈಗ ಯಾರು ಇರಲ್ಲ. ಮತ್ತಲ್ಲಿ ಆ ಗಂಗಮ್ಮನ ಹತ್ರನೂ ಯಾರು ಇರಲ್ಲ, ಸಂಜೆ ಮಾಡ್ತೇನೆ ಅದಕ್ಕೆ. ಹ್ಞೂ, ಸಂಜೆನೆ ಮಾಡ್ಬೇಕು ತಗೋ, ಎಲ್ಲರೂ ಇರ್ತಾರೆ. ಸಂಜೆ ಟೈಮ್ನಾಗ ಪೂಜೆ ಮಾಡಿದ್ರೆ ಚೆನ್ನಾಗೂ ಇರುತ್ತೆ. ಸಂಜೆನೆ ಮಾಡು, ಬರ್ತೀನಿ ನಾನು. ಏನ್ರಿ ಅಕ್ಕ, ಏನೋ ಮಾತಾಡ್ತಾ ಇದ್ದೀರಾ? ನೋಡೆ ಗೌರಿ, ನಿನ್ನೆ ನಮ್ಮ ಮನೆಯಾಗ ಬಾಗ್ನದ ಸೀರೆ ತಂದು ಕೊಟ್ಟೋಗಿದ್ದಾರೆ ನೋಡು, ಚೆಂದಾಗೈತಾ? ಹ್ಞೂ ಕಣಕ್ಕ, ಚೆನ್ನಾಗೈತೆ. ನನಗೆ ಈ ಭಾಗ್ಯ ಇಲ್ಲ ಬಿಡು. ಹ್ಞೂ, ನಿಮಗಾದರೂ ವರ್ಷ ವರ್ಷ ತಂದು ಕೊಡ್ತಾರೆ, ನನಗೆ ತಂದೆ ಕೊಡಲ್ಲ. ಅಣ್ಣ ತಮ್ಮ ಯಾರೂ ಇಲ್ಲ, ಅಪ್ಪ ಅಮ್ಮ ಇಬ್ಬರಿದ್ದಾರೆ, ಅವ್ರೇನು ತಂದು ಕೊಡ್ತಾರೆ? ಯಾವ ವರ್ಷನೂ ನನಗೆ ಬಾಗ್ನನೇ ತಂದು ಕೊಟ್ಟಿಲ್ಲ ನೋಡು. ಬಿಡು, ಬೇಜಾರು ಮಾಡ್ಕೋಬೇಡ. ಹ್ಞೂ, ಏನು ಬೇಜಾರಕ್ಕ ನಿಮಗೆಲ್ಲ? ವರ್ಷ ವರ್ಷ ಈ ಹಬ್ಬ ಬಂದಾಗ ನನಗೇನೋ ಒಂಥರ ಬೇಜಾರು. ಹ್ಞೂ, ನಿಮಗೆಲ್ಲ ಕೊಡುವಾಗ ನನಗೂ ಅಣ್ಣ ತಮ್ಮ ಯಾರಾದರೂ ಇದ್ದಿದ್ರೆ ಕೊಡ್ತಾರೇನೋ ಅಂತ ಹೇಳಿ ಒಂಥರ ಬೇಜಾರಾಗುತ್ತೆ ಕಣಕ್ಕ. ಆದರೂ ಇದರಲ್ಲಿ ನಿಮ್ಮ ಅಪ್ಪ ಅಮ್ಮ ತಂದು ಕೊಡ್ಬೋದಿತ್ತವ. ಹಾಂ, ಏನು ವರ್ಷಕ್ಕೊಂದ್ಸಲಿ ಕೊಡೋದು, ಅವ್ರ ಕೈಯಾಗ ಏನಾಗುತ್ತೋ ಅದನ್ನೇ ತಂದು ಕೊಟ್ರೆ ಆಯಿತು. ಅದೇ ಕೊಡಬೇಕು ಇದೇ ಕೊಡಬೇಕು ಅಂತ ಏನಿಲ್ಲವ.
ಹ್ಞೂ ಕಣಕ್ಕ, ತಂದು ಕೊಡ್ಬೋದು, ಆದರೆ ಏನು ಮಾಡ್ತೀಯಾ? ನಾನೇನು ಬಾಯ್ ಬಿಟ್ಟು ಕೇಳಕ್ಕಾಗ್ತದಾ ಅವ್ರ ಹತ್ರ? ಅವರೇ ಅರ್ಥ ಮಾಡ್ಕೊಂಡು ತಂದು ಕೊಟ್ಟರೆ ಚೆನ್ನಾಗಿರುತ್ತೆ ಕಣಕ್ಕ. ನಾನೇನು ಅದೇ ಬೇಕು ಇದೇ ಬೇಕು ಅಂತ ಹೇಳಿ ಕೇಳಲ್ಲ. ಒಂದು ಬ್ಲೌಸ್ ಪೀಸ್ ಕೊಟ್ರು ನನಗೆ ಖುಷಿನೇ ತವ್ರ ಮನೆಯಿಂದ. ನಿಮಗೆಲ್ಲ ಕೊಡುವಾಗ ನನಗೆ ಏನೂ ಕೊಡದೆ ಇರುವಾಗ ಎಷ್ಟೊಂದು ಬೇಜಾರಾಯ್ತದೆ. ಬಿಡೇ ಹೋಗ್ಲಿ ಅತ್ಲೆಗೆ, ಬೇಜಾರು ಮಾಡ್ಕೋಬೇಡ. ದೇವ್ರು ಹೆಂಗೆ ಕೊಡ್ತಾನೋ ಹಂಗೆ ಮುಂದೆ ಏನಾದರೂ ಒಳ್ಳೇದಾಗುತ್ತೆ. ಅದಕ್ಕೆ ನನ್ನ ಹಣೆ ಬರದಲ್ಲಿ ಎಷ್ಟಿದೆಯೋ ಅಷ್ಟೇ ಸಿಗ್ತದೆ ಅಂತ ಹೇಳಿ ಸುಮ್ಮನೆ ಆಗ್ತೀನಿ ಅತ್ಲಿಗೆ. ಹಾಂ, ಬೇಜಾರು ಮಾಡ್ಕೊಂಡ್ರೆ ಏನು ಪ್ರಯೋಜನ ಹೇಳು? ಒಂದಿನ ಬೇಜಾರಾಗುತ್ತೆ ನಿಮಗೆಲ್ಲ ಕೊಟ್ಟಾಗ, ಆಮೇಲೆ ಸುಮ್ಮನೆ ಆಗ್ಬಿಡ್ತೀನಿ ಅತ್ಲಿಗೆ. ಏನೇ ಲಕ್ಷ್ಮಿ, ನೆನ್ನೆ ನಿಮ್ಮ ಅಣ್ಣ ಬಂದಿದ್ದ ಬಾಗಣ ಕೊಡಕ್ಕ? ಹ್ಞೂ ಕಣೆ ಅಕ್ಕ, ಸೀರೆ ಕೊಟ್ಟೋಗಿದ್ದಾರೆ, ಚೆನ್ನಾಗೈತಾ ಅಂತ ಹೇಳಿ ತೋರ್ಸೋಣ ಅಂತ ಬಂದಿದ್ದೆ ಬೋರಕ್ಕನ ಹತ್ರ. ಹಾಂ, ಈ ಸಲಿನೂ ಸೀರೆ ಕೊಟ್ಟಾರೇನು? ಹ್ಞೂ ಕಣಕ್ಕ, ನನಗೆ ಪ್ರತಿ ಸಲಿನೂ ಸೀರೆನೇ ಕೊಡೋದು. ಹಾಂ, ನೋಡ್ ತಗೋ ಚೆನ್ನಾಗಿದೆಯಾ ಅಂತ. ಹುಂಕಣಿ ಚೆನ್ನಾಗೈತೆ. ನಾನು ನನಗೆ ಏನು ಬೇಕೋ ಅದನ್ನೇ ಕೊಡ್ತಾರೆ ನೋಡು, ಸೀರೆನೇ ತಂದು ಕೊಡಲ್ಲ. ಒಂದು ವರ್ಷ ಸೀರೆ, ಒಂದು ವರ್ಷ ಸೋಫಾ ಸೆಟ್ಟು, ಒಂದು ವರ್ಷ ಮಂಚ, ಒಂದು ವರ್ಷ ಬಾಕ್ಸು, ಒಂದು ವರ್ಷ ಬೆಳ್ಳಿನವು ಅದೇನೋ ದೀಪಾಲೆ ಕಂಬ ಬರ್ತಾವಲ್ಲಕ್ಕ ದೊಡ್ಡವು ಅದು. ಈ ವರ್ಷ ನಮ್ಮಣ್ಣ ನಿನ್ಗೆ ಏನು ಬೇಕು ಕೇಳು ಅಂತ ಹೇಳ್ತಿದ್ದ. ಅದೇ ನಾನು ಮನೆಯಲ್ಲಿ ಫ್ರಿಜ್ ಇರಲಿಲ್ಲ, ಹಾಂ ಅದೇ ತಂದು ಕೊಡಿ ಅಂತ ಹೇಳಿದ್ದೀನಿ. ನೋಡೋಣ, ಇನ್ನೂ ತಂದಿಲ್ಲ, ತಂದು ಕೊಡ್ತೀನಿ ಅಂತ ಹೇಳ್ತಿದ್ರು. ನಾನು ಏನು ಕೇಳ್ತೀನೋ ಅದನ್ನೇ ತಂದು ಕೊಡ್ತಾರೆ ನೋಡು. ಈಕೆ ಒಬ್ಳು ಇರ್ಲಾರ್ದೆ ಬಿಲ್ಡ ಬಿಲ್ಡಪ್ ಕೊಡ್ತಾ ಬಂದವಳಿಲ್ಲಿ. ಹಾಂ ಹ್ಞೂ ಕಣಕ್ಕ, ಅವ್ರವ್ರ ಶಕ್ತಿ ಬಿಡು. ಹಾಂ, ನಿಮ್ಮಣ್ಣ ವರ್ಷ ವರ್ಷ ತಂದು ಕೊಡೋದು ನಾನು ನೋಡಿದ್ದೀನಿ. ಹಾಂ, ಈ ವರ್ಷ ಏನು ಫ್ರಿಜ್ ಕೇಳಿ ಏನು ಒಳ್ಳೇದಾದತ್ಲಾಗೆ. ಹಾಂ, ಮನೇಲಿ ಹೆಂಗೋ ಸಾಮಾನು ಹಾಕವೆ, ಒಂದೊಂದೇ ಒಂದೊಂದೇ ಹಂಗೆ ವರ್ಷಕ್ಕೊಂದೊಂದು ಕೊಟ್ಟರೆ ಹೆಂಗೋ ಹಾಕವ್ ಬಿಡು. ಹಾಂ, ಈ ಸಲ ಫ್ರಿಜ್ ಕೊಟ್ಟರೆ ಚೆನ್ನಾಗಿರುತ್ತೆ. ಹಾಂ, ಕೊಟ್ಟಾಗ ತೋರ್ಸಕ್ಕ ನನಗೂ. ಹ್ಞೂ, ಅದೇನೋ ಆನ್ಲೈನಲ್ಲಿ ಬುಕ್ ಮಾಡ್ತೀನಿ ಅಂತ ಅಂದಿದ್ದ ನಮ್ಮಣ್ಣ. ಬುಕ್ ಮಾಡಿ ತಂದು ಕೊಟ್ಟು ಹೋಗ್ತಾನೆ, ಆಗ ಕರೆದು ತೋರಿಸ್ತೀನಂತ ಕೊಳೆ. ಏನು ಗೌರಕ್ಕ, ನಿನ್ಗಂತೂ ಯಾರು ಕೊಡೋರಿಲ್ಲ ಅಲ್ಲ? ಥೋ, ಹಾಗಾಗ್ಬಾರ್ದಿತ್ತು ನೋಡು. ಬಿಡೆ, ಅಗ್ಲಗ್ಲ ಯಾಕೆ ನೆನೆಸ್ತೀರಾ ಕೊಡಬಾರ್ದಿತ್ತು ಕೊಡಬಾರ್ದಿತ್ತು ಅಂತ. ಹಾಂ, ನಾನೇ ಅದನ್ನೆಲ್ಲ ತಲೆಯಿಂದ ತೆಗ್ದಾಕಿ ಆರಾಮಾಗಿದ್ದೀನಿ. ಈಗ ಮತ್ತೆ ನೀವು ನೆನಪಿಸಿದ್ರೆ ಅದೇ ಬೇಜಾರಾಯ್ತದೆ. ಅದಕ್ಕೆ ನನಗೆ ನೀವೆಲ್ಲ ಸೇರಿದಾಗ ಈ ಗೌರಿ ಹಬ್ಬ ಹೊತ್ನಾಗ ನನಗೆ ಮಾತಾಡೋಕ್ಕೆ ಆಗಲ್ಲ ಕಣವ್ವ. ನಾನು ಯಾಕಾದರೂ ಬಂದೋ ಇಲ್ಲಿ ಇವತ್ತು. ಬಿಡೆ ತಿಮ್ಮಿ ಅತ್ಲಿಗೆ, ಎಷ್ಟು ಅಂತ ಹೇಳೋಣ ಅತ್ಲಿಗೆ. ಹಾಂ, ಆಗ್ಲಿಂದ ನಾವು ಹೇಳಿದೀವಿ, ಈಗ ನೀನು ಬಂದು ಹೇಳಿದ್ರೆ ಆಕಿಗೂ ಬೇಜಾರಾಯ್ತದೆ. ಬಿಡು ಅತ್ಲಿಗೆ, ಏನು ಹೇಳಕ್ ಹೋಗ್ಬೇಡ ಆಕಿಗೆ. ಅಯ್ಯೋ, ನಾನೇನು ಹೇಳ್ದೆ ಈಗ? ಏನೋ ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಿರುವಾಗ ಏನೋ ಪಾಪ ಗೌರಕ್ಕನ್ ಕೊಟ್ಟಿಲ್ಲ ಅಂತ ಹೇಳಿದ್ನವ್ವ. ನಾನು ಒಂಚೂರು ಹೇಳಂಗಿಲ್ಲ, ಅದೇ ದೊಡ್ಡದಾಯ್ತದ ನೋಡು. ನನಗೇನು ಏನಾದರೂ ಮಾಡ್ಕೊಳ್ರಿ, ನಾನು ಬರ್ತೀನವ್ವ. ನಾನೀಗ ಏನು ಹೇಳ್ಬಾರ್ದು ಹೇಳಿದ್ನೆ ಲಕ್ಷ್ಮಿ ಅವಳಿಗೆ? ಅಯ್ಯೋ, ಒಂಚೂರು ಹೇಳಂಗಿಲ್ಲ ಅವಳು ಆಕಿಗೆ. ಹಾಂ, ಹಂಗೆ ಸಿಟ್ ಮಾಡ್ಕೊಂಡು ಹಂಗೆ ಹೋಗ್ತಾಳೆ ನೋಡು.
ಬಿಡಕ್ಕ ಹೋಗ್ಲಿ, ಅವಳು ಹಂಗೆ ಹಿಂದೆ ಮುಂದೆ ಏನು ನೋಡಲ್ಲ, ಆ, ಬರೀ ಹೇಳ್ತಾನೆ ಇರ್ತಾಳೆ. ಸರಿ ಕಣಕ್ಕ, ಆ, ಮಕ್ಕಳಿಗೆ ಸಾಲಿಗೆ ಲೇಟ್ ಆಯಿತು, ನಾಲ್ಕು ದಿನದಿಂದ ಕಂಟಿನ್ಯೂಸ್ ರಜೆ ಕೊಟ್ಟಿದ್ರು ವರಮಹಾಲಕ್ಷ್ಮಿ ಹಬ್ಬ ಅದು ಇದು ಅಂತ ಹೇಳಿ. ಇವತ್ತು ಮತ್ತೆ ಶಾಲೆ ಶುರು ಆಗೈತೆ. ನಾನು ಟಿಫನ್ ಮಾಡಿದ್ದೀನಿ, ಹಾಕ್ಕೊಟ್ಟು ಈಗ ಶಾಲೆಗೆ ಕಳಿಸ್ಬರ್ತೀನಿ ಅತ್ಲಿಗೆ. ಬರ್ತೀನಿ, ಸಂಜೆ ಸಿಗ್ತೀನಿ. ಸರಿ ಆಯ್ತು ಕಣವ, ನಾನು ಒಂಚೂರು ಮೊಸರಿದೆ, ಅದ್ರಲ್ಲಿ ಮಜ್ಜಿಗೆ ಕಡಿತೀನಿ ಅತ್ಲಿಗೆ. ಹಾಂ ಸರಿ ಹೋಗಪ್ಪ. ಅಕ್ಕ, ಮತ್ತೆ ಸಂಜೆ ಪೂಜೆ ಮಾಡ್ತೀನಿ, ಆಗ ಕರಿತೀನಿ ಎಲ್ರಿಗೂ, ಬನ್ರಿ ಆಯ್ತಾ? ಮತ್ತು ನಾನು ಬರ್ತೀನಿ, ಸರಿನಾ? ಹ್ಞೂ ಸರಿ ಆಯ್ತು ಹೋಗಿ ಕರಿ, ನಾನು ಬರ್ತೀನಿ. ಈ ಗೌರಿ ಹಬ್ಬ ಬಂದ್ಬಿಟ್ರೆ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಏನೇನೆಲ್ಲ ಕೊಡ್ಬೋದು ಅಂತ ಹೇಳಿ ಆಸೆ ಇದ್ದೇ ಇರ್ತವೆ. ಆದರೆ ಕೆಲವೊಬ್ಬರಿಗೆ ಆ ಭಾಗ್ಯನೇ ಇರಲ್ಲ. ನಿಮ್ಮೂರಲ್ಲೂ ಹಿಂಗೆಯಾ? ಯಾರಿಗೆಲ್ಲ ಕೊಡಲ್ಲ ಅವರೆಲ್ಲ ಬೇಜಾರಾಯ್ತಾರೆ, ಹೌದಲ್ವಾ? ಹಾಂ, ಮತ್ತೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಪ್ಪ. ಮತ್ತೆ ಹಂಗೆ ಸುಮ್ಮನೆ ವಿಡಿಯೋ ನೋಡ್ತೀರಾ, ಯಾರು ಚಾನಲ್ನ ಸಬ್ಸ್ಕ್ರೈಬೇ ಮಾಡ್ತಿಲ್ಲ. ಈ ಚಾನಲ್ ಹೊಸ್ದಾಗಿದೆ, ಅದಕ್ಕೆ ತಮ್ಮ ಸಬ್ಸ್ಕ್ರಿಪ್ಷನ್ ತುಂಬಾ ಇಂಪಾರ್ಟೆಂಟ್ ಆಗಿಬಿಡುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡ್ರಪ್ಪ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ, ಬರ್ತೀನಿ.